ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಸೃಷ್ಟಿ ನಾಯ್ಕ್. ಬೇಡ್ತಿ ವರದಾ ಮತ್ತು ಅಘನಾಶಿನಿ ವೇದಾವತಿ ನದಿ ಜೋಡಣೆ ವಿರೋಧ ವಿಷಯದಲ್ಲಿ ಜಿಲ್ಲೆಯ ಎಲ್ಲ ಜನರು, ಜನಪ್ರತಿನಿಧಿಗಳು ಬೆಂಬಲ ನೀಡಬೇಕು. ಇದನ್ನು ಯಾರೂ ಸಹ ರಾಜಕೀಯಗೊಳಿಸಬಾರದು ಎಂದು ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು ಹೇಳಿದರು. ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದೀಪಕ್ ದೊಡ್ಡೂರು, ನದಿ ಜೋಡಣೆ ಯೋಜನೆ ಕೇಂದ್ರದಿಂದ ಬಂದಿದ್ದು ಅದಕ್ಕೆ ರಾಜ್ಯ ಸರ್ಕಾರ ಸಹಕಾರ ನೀಡಿದೆ. ಹೀಗಾಗಿ ಕೇಂದ್ರ ರಾಜ್ಯ ಎಂದು ರಾಜಕಾರಣ ಮಾಡದೆ ಎಲ್ಲರೂ ಒಕ್ಕೊರಲಿನಿಂದ ವಿರೋಧ ಮಾಡಿ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಜನವರಿ 11ರಂದು ನಡೆಯಲಿರುವ ನದಿ ಜೋಡಣೆ ವಿರೋಧ ಸಮಾವೇಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಎಂದರು.
ಆದರೆ ಇವತ್ತು ಈ ಯೋಜನೆಯಿಂದ ನತದೃಷ್ಟ ಆಗ್ತಕ್ಕಂಥವ್ರು ನಮ್ಮ ಜಿಲ್ಲೆಯ ಜನ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯಾವುದೇ ಪಕ್ಷದ ವಿಚಾರವನ್ನು ತೆಗೆದುಕೊಳ್ಳದೆ, ಯಾವುದೇ ಜಾತಿಯ ವಿಚಾರವನ್ನು ತೆಗೆದುಕೊಳ್ಳದೆ, ಧರ್ಮದ ವಿಚಾರವನ್ನು ತೆಗೆದುಕೊಳ್ಳದೆ, ಪೂಜ್ಯ ಸ್ವರ್ಣವಲ್ಲಿ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈಗಾಗಲೇ ಕೊಳ್ಳ ಸಂರಕ್ಷಣಾ ಸಮಿತಿಯನ್ನು ರಚಿಸಿಕೊಂಡು ಇದೇ ದಿನಾಂಕ ಜನವರಿ 11ರಂದು ಬೃಹತ್ ಸಮಾವೇಶವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಯಾವುದೇ ಪಕ್ಷ ಇನ್ನುಳಿದಂಥ ವಿಚಾರಗಳು ಇಲ್ಲಿ ಇಲ್ಲ ಹೇಳುವಂಥದ್ದನ್ನು ನಾವು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ಸಹಜವಾಗಿ ಅಭಿವೃದ್ಧಿಯನ್ನು ನೋಡಿದಾಗ ಪಕ್ಕದ ಜಿಲ್ಲೆಯವರು ತಮಗೆ ಬೇಕಾದ ಅನುಕೂಲವನ್ನು ಮಾಡಿಕೊಳ್ಳಿಕ್ಕೆ ದಾಪುಗಾಲನ್ನು ಹಾಕುವಂಥದ್ದು ಸಹಜ. ಅದೇ ರೀತಿ ಇವತ್ತು ನಮ್ಮ ಜಿಲ್ಲೆಗೆ ಅದು ಮಾರಕ ಆಗುವಂಥ ಸಂದರ್ಭ ಇದ್ದಾಗ ನಾವೆಲ್ಲರೂ ಕೂಡ ಅದನ್ನು ಸಮರ್ಪಕವಾಗಿ ಎದುರಿಸಬೇಕು ಹೇಳುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಇವತ್ತು ತಮ್ಮೆಲ್ಲರಿಗೂ ತಿಳಿದಾಗೆ ಇದು ಕೇಂದ್ರ ಸರ್ಕಾರದ ಯೋಜನೆ. ಇಲ್ಲಿ ನಾವು ಟೀಕೆ ಪ್ರಶ್ನೆ ಅಲ್ಲ, ಟಿಪ್ಪಣಿ ಪ್ರಶ್ನೆ ಅಲ್ಲ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸಿ ರಾಜ್ಯ ಎಕ್ಸಿಕ್ಯೂಷನ್ಗೆ ರಾಜ್ಯ ಸರ್ಕಾರದ ಕಡೆ ಮುಖ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಪ್ರೀ ಫಿಸಿಬಿಲಿಟಿ ರಿಪೋರ್ಟನ್ನು ಈಗಾಗಲೇ ರಾಜ್ಯ ಸರ್ಕಾರದಿಂದ ಹೋಗಿರ್ಬೋದು. ರಾಜ್ಯ ಸರ್ಕಾರವೂ ಕೂಡ, ನಾವು ಅದನ್ನು ಅಲ್ಲಗಳೆಯೋದಿಲ್ಲ, ರಾಜ್ಯ ಸರ್ಕಾರವೂ ಕೂಡ ಪ್ರೀ ಫಿಸಿಬಿಲಿಟಿ ರಿಪೋರ್ಟ್ ಕೊಡಲಿಕ್ಕೆ ಮತ್ತು DPR ಬಗ್ಗೆ ಇವತ್ತು NOCಯನ್ನು ಕೊಟ್ಟಿದೆ. ಕೊಟ್ಟಿಲ್ಲ ಅಂತ ನಾವೆಲ್ಲೂ ಕೂಡ ವಾದವನ್ನು ಮಾಡ್ತಾ ಇಲ್ಲ. ಆದರೆ ನಮ್ಮ ಜಿಲ್ಲೆಯ ಅನಾನುಕೂಲತೆ ಆಗುವಂತಹ ಪ್ರದೇಶದ ಎಲ್ಲ ಜನಪ್ರತಿನಿಧಿಗಳು ಪಕ್ಷಭೇದವನ್ನು ಮರೆತು ಇವತ್ತು ಉಪಮುಖ್ಯಮಂತ್ರಿಗಳಿಗಿರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರಿಗಿರ್ಬೋದು.
ಸಂಬಂಧಪಟ್ಟ ರಾಜ್ಯ ಸರ್ಕಾರಕ್ಕಿರ್ಬೋದು ಅಥವಾ ಕೇಂದ್ರ ಸರ್ಕಾರಕ್ಕಿರ್ಬೋದು, ಇವತ್ತು ನಾವೆಲ್ಲರೂ ಕೂಡ ಮನವೊಲಿಸಿ ಈ ಯೋಜನೆಗೆ ಪೂರ್ಣ ವಿರಾಮವನ್ನು ಹಾಡಬೇಕು ಹೇಳುವಂಥದ್ದು ಈ ಭಾಗದ ನಮ್ಮೆಲ್ಲರ ಒಕ್ಕೊರಳ ಅಭಿಪ್ರಾಯವನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲರೂ ಒಕ್ಕೊರಳಲ್ಲಿ ಇದನ್ನು ವಿರೋಧಿಸಬೇಕು ಮತ್ತು ಮೊದಲನೇದಾಗಿ ಸಂಬಂಧಪಟ್ಟ ಯಾರೇ ಉತ್ಸಾಹದಲ್ಲಿದ್ದರೂ ಕೂಡ ಇವತ್ತು ಸಹಜ ರಾಜ್ಯ ಸರ್ಕಾರಕ್ಕೆ ಹಣ ಬರ್ತದೆ ಕೇಂದ್ರದಿಂದ ಹೇಳಿದಾಗ ಅವರ ವಿಚಾರದ ದೃಷ್ಟಿಕೋನ ಬದಲಾಗ್ತದೆ. ಇವತ್ತು ಏನು ಕೇಂದ್ರ ಸರ್ಕಾರದ 9,000 ಕೋಟಿ ಈಗ ಇವರು ಹೇಗೆ ಬಯಲುಸೀಮೆಗೆ ನೀರಾವರಿ ಯೋಜನೆಯನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದೇ, ಅಲ್ಲಿ ಕೆರೆಯ ಪುನರ್ಜೀವನನೋ ಬೇರೆ ಇನ್ಯಾವುದೋ ಅಂತರ್ಜಲವನ್ನು ಹಿಡಿದಿಟ್ಕೊಳ್ಳುವಂಥ ಬೇರೆ ಯೋಜನೆಗೆ ಅದನ್ನು ಡೈವರ್ಟ್ ಮಾಡೋದ್ರ ಬಗ್ಗೆ ಪ್ರಯತ್ನ ಮಾಡಲಿ ಹೇಳುವಂಥದ್ದು ನಮ್ಮೆಲ್ಲರ ಆಶಯ. ಇವತ್ತು ಕಾಗೇರಿಯವರು ಕೂಡ ನಾವು ಇದರಲ್ಲಿ ವಿಶೇಷವಾಗಿ ಅದೇ ಹೇಳಿದಾಗ ಯಾವುದೇ ಪಕ್ಷದ ಪ್ರಶ್ನೆ ಅಲ್ಲ, ರಾಜ್ಯ ರಾಜಕಾರಣದಲ್ಲಿ 3 ದಶಕಕ್ಕೂ ಹೆಚ್ಚಿನ ಕಾಲ ಅವರು ರಾಜ್ಯ ರಾಜಕಾರಣದಲ್ಲಿ ಇದ್ದಂಥವರು. ಅವರು ಕೂಡ ನಮ್ಮೆಲ್ಲರನ್ನ ಒಳಗೊಂಡಂತೆ ನಾವು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವರಿಕೆ ಮಾಡಿಕೊಡೋಣ, ಅಥವಾ ಅವರ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಬೊಮ್ಮಾಯಿ ಅವರಿರ್ಬೋದು ಅಥವಾ ಕೇಂದ್ರ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ ಒಟ್ಟು ಸಂಪೂರ್ಣ ಈ ಒಂದು ಯೋಜನೆಗೆ ವಿರಾಮ ಹಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಹಾಗೆ ತಮ್ಮ ಮುಖಾಂತರ 11ನೇ ತಾರೀಕು ಇವತ್ತು ಏನು ಬೃಹತ್ ಸಮಾವೇಶವನ್ನು ಕೈಗೊಂಡಿದ್ದಾರೆ ಪೂಜ್ಯ ಸ್ವಾಮೀಜಿಯವರು. ನಮ್ಮ ಪಕ್ಷದ ಈ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರಿಗೂ ಕೂಡ ನಾವೆಲ್ಲರೂ ಆಹ್ವಾನವನ್ನು ಕೊಡ್ತಾ ಇದ್ದೇವೆ, ಭಾಗವಹಿಸಬೇಕು. ಹಾಗೆ ಎಲ್ಲ ಈ ಸಾಮಾಜಿಕ ಮುಂದಾಳು ಮತ್ತು ಅನೇಕ ಧಾರ್ಮಿಕ ಮುಖಂಡರುಗಳು ಇವೆಲ್ಲರೂ ಕೂಡ ಈ ಒಂದು ಏನು ಸಮಾವೇಶದಲ್ಲಿ ಪಾಲ್ಗೊಳ್ಳಿ ಹೇಳುವಂತಹದ್ದನ್ನು ನಾನು ವಿನಂತಿಯನ್ನು ಮಾಡ್ತಾ,
ನದಿ ಜೋಡಣೆ ವಿಚಾರವಾಗಿ ಸಂಸದರ ನಡೆ ಕುರಿತು ಬೇಸರವಾಗಿದೆ. ಡಿಕೆ ಶಿವಕುಮಾರ್ ಮಾತಿಗೆ ಸಂಸದರು ಪ್ರತಿಕ್ರಿಯೆ ನೀಡಿದ್ದು, ಇದನ್ನು ರಾಜಕೀಯ ಮಾಡಲು ಹೊರಟಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ವಿರೋಧ ಮಾಡಿ ಜಿಲ್ಲೆಯ ಜನರಿಗೆ ನ್ಯಾಯ ಒದಗಿಸಬೇಕಿದೆ ಎಂದರು.
ಬೆಡ್ತಿ ಅಘನಾಶಿನಿ ಹಾಗೂ ವೇದಾವತಿ ನದಿ ಜೋಡಣೆಯ ವಿಚಾರ. ನಾನು ಇತ್ತೀಚೆಗೆ ಸಂಸದರ ಪ್ರಕಟಣೆಯನ್ನು ನೋಡಿ ತುಂಬ ಬೇಸರ ಆಗಿರ್ತಕ್ಕಂಥದ್ದು. ಕಾರಣ, ನಮ್ಮ ಸಂಸದರಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದಂಥ ಶ್ರೀಯುತ DK Shivakumar ಅವರ ಹೇಳಿಕೆಯನ್ನು ಕೇಳಿದ ನಂತರ ತಮ್ಮ ಪ್ರಕಟಣೆಯನ್ನು ಹೊರಡಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ರೀತಿಯ ಬೇಸರ ನಮ್ಮೆಲ್ಲರಿಗೂ ಆಗಿರ್ತಕ್ಕಂಥದ್ದು.
ಇವತ್ತು ಪ್ರಪ್ರಥಮವಾಗಿ ಈ ಒಂದು ಯೋಜನೆಯನ್ನು ಸಂಸದರು ರಾಜಕೀಯಗೊಳಿಸಲಿಕ್ಕೆ ಹೊರಟಿರುವುದು ಖೇದಕರ ವಿಚಾರ. ಕಾರಣ, ಇವತ್ತು ಈ ಯೋಜನೆ ನಮ್ಮ ಜಿಲ್ಲೆಗೆ ಅತ್ಯಂತ ಮಾರಕ ಹೇಳುವಂಥದ್ದು ನಾವೆಲ್ಲರೂ ಕೂಡ ಒಕ್ಕೊರಳಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಇವತ್ತು ನಮ್ಮ ನೆಲ, ನಮ್ಮ ಜಲ, ಇದರ ಸಮಸ್ಯೆ ಅಂದರೆ ಇದು ನಮ್ಮ ಮನೆಯ ಸಮಸ್ಯೆ ಇದ್ದ ಹಾಗೆ. ಈ ಸಮಸ್ಯೆಯನ್ನು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಗ್ರಾಮೀಣ ಅಥವಾ ಶಹರಿನ ಡಿಫ್ರೆನ್ಸ್ಗಳಿಲ್ಲದೆ ಒಕ್ಕೊರಳಲ್ಲಿ ನಾವು ವಿರೋಧವನ್ನು ಮಾಡೋದರ ಮೂಲಕ ಈ ಜಿಲ್ಲೆಯ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಈ ಬೆಡ್ತಿ ಯೋಜನೆಯ ಬಗ್ಗೆ ನಾನು ಸ್ವಲ್ಪ ಹಿಂದೆ ಹೋಗುವಂಥ ಪ್ರಯತ್ನವನ್ನು ಮಾಡ್ತೇನೆ. 80ರ ದಶಕದಲ್ಲಿ ರಾಜ್ಯ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ KPCL ಮುಖಾಂತರ ಮೊದಲನೇದಾಗಿ ಈ ಯೋಜನೆಗೆ ಚಾಲನೆ ಸಿಕ್ಕಿರ್ತಕ್ಕಂಥದ್ದು. ಆ ಕಾಲಘಟ್ಟದಲ್ಲಿ ಪೂಜ್ಯ ಸ್ವರ್ಣವಲ್ಲಿಯ ಹಿರಿಯ ಸ್ವಾಮೀಜಿಗಳಾದಂಥ ಸರ್ವಜ್ಞೇಂದ್ರವರ ನೇತೃತ್ವದಲ್ಲಿ ಅಂದಿನ ರಾಜಕೀಯ ಸಹಕಾರಿ ಪ್ರಮುಖರಾದಂತಹ ಕಡವೆ ಹೆಗಡೆಯವರ ನೇತೃತ್ವ ಇರ್ಬೋದು, LT ಶರ್ಮಾರಂತಹ ಮೇಧಾವಿಗಳಿರ್ಬೋದು, ಅವರೆಲ್ಲರನ್ನ ಒಳಗೊಂಡಂತೆ ಈ ಒಂದು ಹೋರಾಟಕ್ಕೆ ತಾತ್ಕಾಲಿಕ ವಿರಾಮವನ್ನು ಮಾಡಲಾಯಿತು. ತದನಂತರದಲ್ಲಿ ಸಾಮಾನ್ಯ 92-93ರಲ್ಲಿ ಮತ್ತೊಮ್ಮೆ ಇದೇ KPCL ಮುಖಾಂತರ ಬೆಡ್ತಿ ಅಂದರೆ ಯೋಜನೆ, ಡ್ಯಾಮ್ ಯೋಜನೆಗೆ ಚಾಲನೆ ಸಿಗುವಂತಹ ಸಮಯ ಎದುರಾದಾಗ ಇಂದಿನ ಗುರುಗಳಾದಂತಹ ಶ್ರೀಮದ್ ಗಂಗಾಧರ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಾದಯಾತ್ರೆ ಕೈಗೊಂಡು ಆಗ ಮತ್ತೊಮ್ಮೆ ಆ ಒಂದು ಯೋಜನೆಗೆ ವಿರಾಮವನ್ನು ಜಿಲ್ಲೆಯ ಜನರ ಸಹಕಾರದೊಂದಿಗೆ ನಿಂತಿರ್ತಕ್ಕಂಥದ್ದು.